ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Tulaja Vlog channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಕೂಡ ಸೂಪರಾಗಿದ್ದೀನಿ. ಇವತ್ತು ಬೆಳಗ್ಗೆ ಮೂರು ಗಂಟೆಗೆ ಎದ್ದಿದ್ದೀನಿ. ಮೂರು ಗಂಟೆಗೆ ಎದ್ದು ಏನೆಲ್ಲ ಕೆಲಸ ಮಾಡಬೇಕು, ಎಷ್ಟು ಬೇಗ ಮಾಡ್ಕೋತೀನೋ ಅಷ್ಟು ನನಗೆ ಒಳ್ಳೆಯದು. ನೋಡೋಣ ಎಷ್ಟು ಬೇಗ ಆಗುತ್ತೆ ಅಂತ. ಇವಾಗ ಎದ್ದು ಹದಿನೈದು ನಿಮಿಷ ಆಯಿತು. ಹದಿನೈದು ನಿಮಿಷ ಆಯಿತು, ಹೌದು ನಿಜ, ಹದಿನೈದು ನಿಮಿಷ ಆಯಿತು. ಮೂರು ಗಂಟೆಗೆ ಎದ್ದಿದ್ದೀನಿ, ಮೂರು ಹದಿನೈದು ಆಯಿತು. ಮುಖ ತೊಳ್ಕೊಂಬಂದು ಕಸ ಹುಡುಗಿ ಹೊಸ್ತಿಲ್ಗೆಲ್ಲ ನೀರು ಹಾಕಿ ರಂಗೋಲಿ ಹಾಕೋ ಅಷ್ಟರಲ್ಲೇ ಇಷ್ಟು ಟೈಮ್ ಆಯಿತು. ಇನ್ನು ಅಡುಗೆ ಎಲ್ಲ ಮಾಡೋಷ್ಟರಲ್ಲೇ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ, ನೋಡಮ್ಮಿರಿ. ಹಾಗೆ ಹೊಸಬ್ರು ಎಲ್ಲ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕಾನ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರೆ ನಾನು ಹಾಕೋ ವಿಡಿಯೋದು ನೋಟಿಫಿಕೇಷನ್ ಬರುತ್ತೆ, ಫಸ್ಟ್ ನೀವೇ ನೋಡ್ಬೋದು. ಪ್ಲೀಸ್ ಯಾರೆಲ್ಲ ಚಾನಲ್ ವಿಡಿಯೋನ ನೋಡ್ತಾ ಇದ್ದೀರಾ ಒಂದು ಲೈಕ್ ಕೊಟ್ಟು ಕಮೆಂಟ್ ಹಾಕಿ. ತುಂಬ ಜನ ನೋಡ್ತಾ ಇದ್ದೀರಾ, ನೋಡೋದು ಕೂಡ ತುಂಬ ಕಮ್ಮಿ ಆಗಿದೆ. ನನ್ನ ಚಾನಲ್ಗೆ ಏನಾಗ್ತಾಯಿದೆ ಅಂತ ಗೊತ್ತಾಗ್ತಾ ಇಲ್ಲ, ಸತಿ ಚೆಕ್ ಮಾಡಬೇಕು. ತುಂಬ ಡೌನ್ ಆಗ್ತಾಯಿದೆ, ಏನು ಪ್ರಾಬ್ಲಮ್ ಆಗ್ತಾಯಿದೆ ಅಂತ ಗೊತ್ತಾಗ್ತಾ ಇಲ್ಲ ನನಗೆ. ಓಕೆ ಬನ್ನಿ, ಅದ್ರ ಬಗ್ಗೆ ಯೋಚನೆ ಮಾಡ್ಕೊಂಡು ಕೂತ್ಕೊಳ್ಳೋಷ್ಟು ಟೈಮ್ ಇಲ್ಲ. ಈಗ ಜಲ್ದಿ ಜಲ್ದಿ ಕೆಲಸನ ಮಾಡ್ಕೊಳ್ಳೋಣ. ಆಲ್ರೆಡಿ ಈಗ ನೋಡ್ರಿ, ನೀರು ಎರಡು ಕಡೆ ಕಾಯಕತ್ತವು. ಒಂದು ಕಡೆ ಫಸ್ಟ್ ನುಗ್ಗೆಕಾಯಿ ಹಾಕ್ಬಿಡ್ತೀನಿ. ಏನೆಲ್ಲ ಮಾಡ್ತೀನಿ ಅಂತ ಆಮೇಲೆ ತೋರಿಸ್ತೀನಿ ನಿಮ್ಗೆ. ನೋಡ್ರಿ, ಈಚೆ ಕಡೆ ನುಗ್ಗೆಕಾಯಿ ಕುದಿಯಾಕತ್ತೈತಿ, ಈಚೆ ಕಡೆ ಬ್ಯಾಳಿಗೆ ಇಟ್ಟೀನಿ. ನೋಡ್ರಿ ಟೈಮ್ ಮೂರಕ್ಕೆ ಎದ್ದಿದೆ ಆಲ್ರೆಡಿ, ಇಷ್ಟು ಆಯ್ತು ಟೈಮ್. ಇನ್ನೂ ಎಷ್ಟು ಕತ್ಲೆ ಐತಿ, ಎಷ್ಟು ಟೈಮ್ ಆದಾಗ ಎಷ್ಟು ಕತ್ಲೆ ಇರುತ್ತೆ. ಅಂಗಳ ಮುಂದೆ ಹೂವಿನ ಗಿಡನೇ ತಂದಿಟ್ಬಿಟ್ಟಿನಿ. ಒಟ್ಟು ನಾನು ಅಂಗಳಕ್ಕೆ ರಂಗೋಲಿ ಹಾಕಿನಿ ಅನ್ನೋ ಥರ ಇರಬೇಕಷ್ಟೇ. ಓಕೆ, ನಾನು ನಿಮ್ಗೆ ಜಲ್ದಿ ಜಲ್ದಿ ಅಡುಗೆ ಮಾಡಿಕೊಂಡು ಸಿಗ್ತೀನಂತ. ನೋಡ್ರಿ, ಇಡ್ಲಿ ರವಾ, ನುಗ್ಗೆಕಾಯಿ ಸಾಂಬಾರು ಮತ್ತು ಚಟ್ನಿ ಮಾಡ್ಕೋಬೇಕೀಗ. ಲೇಟ್ ಆಗತೈತಿ, ಪಟ್ ಪಟ್ ಮಾಡಿ ಮುಗಿಸ್ಕೊಂಡನ್ರಿ.
ಒತ್ತಟ್ಟು ಬ್ಯಾಳಿಗೆ ಒತ್ತಟ್ಟಿ ನುಗ್ಗಿಕಾಯಿ ಕುದಿಯಕ್ಕಿಟ್ಟಿದ್ದೆ. ಅದರ ಈಚೆ ಕಡೆ ಆಚೆ ಕಡೆ ಮಾಡಿ, ಆಚೆ ಕಡೆ ಈಚೆಗೆ ಮಾಡಿ. ಇವಾಗ ಮತ್ತೆ ಜಾಗ ಗ್ಯಾಸ್ನಾಗ ಕುಲ್ಲ ಮುಕ್ಕೊಳತ್ತೀನಿ. ಇನ್ನೊಂದು ಲಾಸ್ಟ್ ಆಚೆ ಕಡೆ ಒಯ್ದು ನುಗ್ಗಿಕಾಯಿ ಕುದಿಯಕ್ಕಿಟ್ಟೆ, ನಡ್ಬರ್ಕ ಬ್ಯಾಳಿಗಿಟ್ಟೆ, ಈಚೆ ಕಡೆ ಅನ್ನೋದು ಇಡ್ಲಿ ಕುದಿಯಕ್ಕಿಟ್ಟೆ. ಯಾಕಂದ್ರೆ ಜಲ್ದಿ ಜಲ್ದಿ ಮಾಡ್ಕೋಬೇಕು, ಇಲ್ಲಿಂದ ಜಲ್ದಿ ಹೋಗ್ಬೇಕು, ಬಾಗ ಜಲ್ದಿ ಬಾ ಜಲ್ದಿ ಬಾ ಅಂತ ಹೇಳ. ಹಂಗಾಗಿ ಜಲ್ದಿ ಹೋಗ್ಬೇಕು ಇವತ್ತು. ಇಷ್ಟೆಲ್ಲ ಕೆಲಸ ಎಷ್ಟು ಟೈಮಲ್ಲಿ ಮಾಡ್ಕೋತೀನಿ, ಹಾಗೆ ಏನೆಲ್ಲ ಮಾಡ್ತೀನಿ ಅಂತ ಪೂರ್ತಿಯಾಗಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಈಗ ಆಚೆ ಕಡೆ ಒಂದು ಗ್ಯಾಸ್ ಹಚ್ಚಿ ನಾನು ಕುದಿಯೋಕೆ ಇಟ್ಟಿದ್ದೀನಿ ನುಗ್ಗೆಕಾಯಿನ, ಅದನ್ನು ಕುದೀಲಿ. ಈ ಕಡೆ ಕುದಿಯೋವರೆಗೂ ಮತ್ತು ಇಡ್ಲಿ ರೆಡಿ ಮಾಡ್ಕೋಬೇಕ್ರಿ. ಇಡ್ಲಿ ರೆಡಿ ಮಾಡ್ಕೊಳಕ್ಕೆ ಒಂದು ಸ್ವಲ್ಪ ಒಂದು ವಸ್ತು ಕಮ್ಮಿ ಬಿದ್ದುಬಿಟ್ಟೈತು, ಸ್ವಲ್ಪ ಮನಸ್ಸಿಗೆ ಬೇಜಾರಾಯಿತು. ಒಂಚೂರು ಸೋಡಾ ಪುಡಿ ಹಾಕಿದ್ರೆ ಭಾಳ ಚಂದ ಅನಿಸ್ತಿತ್ತು, ಆದ್ರೆ ಇರಲಿಲ್ಲ. ಇಡ್ಲಿಗೆ ಅಷ್ಟೇ ಹಾಕೋದು, ಮತ್ತು ಬೇರೆ ಅಡುಗೆಗೆಲ್ಲ ಸೋಡಾ ಯೂಸ್ ಮಾಡಲ್ಲ. ಇಡ್ಲಿಗೆ ಸ್ವಲ್ಪ ಹಾಕಿದ್ರೆ ಚಂದ.
ಹಾಕ್ಬೇಕಂದ್ರೆ ಇರಲಿಲ್ಲ. ಈ ರಾತ್ರಿ ಯಾರು ಅಂಗಡಿ ತೆಗೆದು ಕೊಡ್ತಾರೆ ನಮಗೆ ಸೋಡಾ ಪುಡಿ? ಕೇಳಕ್ಕೆ ಹೋದ್ವಿ ಅಂದ್ರೆ ಮಾರ್ಯಾಗ ಹೊಡೆದ ಕಳಿಸ್ತಾರೆ ಅವ್ರು, ಬ್ಯಾಡ ಅಂತ ಹೇಳ್ಬಿಟ್ಟು ಇದ್ದಿದ್ರಾಗ ಮಾಡೋಣ ಅಂತ ಹೇಳ್ಬಿಟ್ಟು ಹಂಗೆ ಮಾಡೋಕೆ ರೆಡಿ ಮಾಡಿದೆ. ಉದ್ದಿನಬೇಳೆ ಜಾಸ್ತಿ ಹಾಕಿದ್ನಲ್ಲ, ಹಾಗಾಗ್ಬಿಟ್ಟು ಚಂದ ಆತವ ಮೆತ್ತಗಾತವ ಅನ್ನೋದು ಪೂರ ನಂಬಿಕೆ ಐತೆ. ಅದರಲ್ಲಿ ಇಡ್ಲಿ ರವದಲ್ಲಿ ಮಾಡ್ತಾ ಇರೋದು, ಅಕ್ಕಿ ರುಬ್ಬಿ ಮಾಡಲ್ಲ, ಇಡ್ಲಿ ರವನೇ ಹಾಕಿರೋದು. ಸ್ಟೈಲಾಗಿ ಸ್ವಲ್ಪ ನಾನು ಬ್ರಷ್ಲೆ ಎಣ್ಣೆ ಹಚ್ಕೊಂಬಿಟ್ಟು ಸ್ಟೈಲಾಗಿ ಅಡುಗೆ ಮಾಡೋಣ ಅಂತ ಹೋದೆ. ಅದ್ರ ಸ್ಟೈಲಾಗಿ ಮಾಡೋಕೆ ಹೋದರೆ ನಮ್ಮಂಥವ್ರಿಗೆಲ್ಲ ಸ್ಟೈಲಾಗಿ ಮಾಡೋಕ್ಕಾಗಲ್ಲ. ನಾವೇನಿದ್ರು ದಾರ ದಪಾಟಿ ಹೊಡಿ ಚಪಾಟಿ ಅಂತ ನಮ್ಮ ಕೈಯಲ್ಲಿದ್ರೇ ನಮ್ಗೆ ಚಂದ. ಬ್ರಷ್ಲೆ ಹಚ್ಚದೆ ಹಚ್ಚದೆ ನನಗೆ ಅದು ಯಾಕೋ ಸರಿ ಬರಲಿಲ್ಲ. ಹಂಗಾಗ್ಬಿಟ್ಟು ಪಟ ಪಟ ಮೂರು ಬೆರಳು ಹಚ್ಚಿ ಚೆನ್ನಾಗಿ ಉಜ್ಜಿಬಿಟ್ರೆ ಎಣ್ಣೆ ಕ್ಲೀನಾಗಿ ಅಂಟ್ಕೊಂಬಿಡುತ್ತೆ. ಅದಕ್ಕೆ ಆ ಬ್ರಷ್ ಎಲ್ಲ ಅಷ್ಟು ಯೂಸ್ ಮಾಡೋಷ್ಟು ನಂಗೆ ಟೈಮು ಇಲ್ಲ, ನನಗೆ ಅದು ಸಟ್ಟು ಆಗಲ್ಲ. ಹಂಗಾಗ್ಬಿಟ್ಟು ನನ್ನ ಕೈಯಲ್ಲೇ ಎಲ್ಲದಕ್ಕೂ ಎಣ್ಣೆನ ಈ ಥರ ಹಚ್ಕೊಂಡೆ. ಅದೇನೋ ಕಾಟನ್ ಬಟ್ಟೆ ಎಲ್ಲ ಹಾಕಿ ಮಾಡ್ತಾರಂತೆ, ಅದು ಒಂದು ಸತಿ ಟ್ರೈ ಮಾಡಿದೆ, ಅದು ನನಗೂ ಅದೂ ಇಷ್ಟ ಆಗಲಿಲ್ಲ. ಹಾಗಾಗಿ ಬಿಡು, ಏನು ಎಣ್ಣೆ ಹಚ್ಚೋದು ಅಷ್ಟೇ ಟೈಮ್ ವೇಸ್ಟ್ ಅಲ್ಲ ಅಂತ ಅಂದ್ಕೊಂಡು ನಾನೇನು ಮಾಡ್ತೀನಿ, ಎಣ್ಣೆ ಹಚ್ಚೆ ಮಾಡೋದು ಯಾವಾಗಲೂ ಇಡ್ಲಿ. ಅದರಲ್ಲಿ ಸಿದ್ಧಾರ್ಥ ಭಾಗ್ಯ ಹಾಸ್ಟೆಲ್ಗೆ ಹೋದ್ಮೇಲಂತೂ ಸಿಕ್ಕಾಪಟ್ಟೆ ಕಮ್ಮಿ ಆಗ್ಬಿಟ್ಟೈತೆ ನಮ್ಮಲ್ಲಿ ಇಡ್ಲಿ ದೋಸೆ ಪಡ್ಡು ಏನೇ ಆದ್ರೂ ತುಂಬ ಕಮ್ಮಿ ಮಾಡ್ಕೊಂಡ್ಬಿಟ್ಟಿವಿ. ಏನೇ ಮಾಡಿದ್ರು ಬರೀ ಸ್ವಲ್ಪ ಅವಲಕ್ಕಿ ಮಾಡು, ಇಲ್ಲಾಂದ್ರೆ ಸ್ಯಾವ್ಗೆ ಉಪ್ಪಿಟ್ಟು ಮಾಡ್ಕೊತೀನಿ, ಇಲ್ಲಾಂದ್ರೆ ರೊಟ್ಟಿ ಪಲ್ಯ ಮಾಡು, ಇದನ್ನೇ ಮಾಡಾಕತ್ತೀವಿ. ಬೇರೆ ಇದ್ರ ಬಿಟ್ಟರೆ ಅಡುಗೆ ನಾನು ಯಾವುದೂ ಮಾಡೋಕೆ ಹೋಗೇ ಇಲ್ಲ. ಹಾಗಾಗಿ ಇದಕ್ಕೆಲ್ಲ ಎಣ್ಣೆ ಹಚ್ಚಿ ಕ್ಲೀನ್ ಮಾಡಿ ಇಟ್ಕೊಂಡು ಇದಕ್ಕೆ ಮತ್ತೆ ಹಿಟ್ಟು ಹಾಕಿಡ್ಬೇಕ್ರಿ ಸದ್ದ ಪೂರ್ತಿಯಾಗಿ. ಈ ರೀತಿ ನಾನು ಹಿಟ್ಟನ್ನು ಹಾಕಿಡ್ತೀನಿ. ಸ್ವಲ್ಪ ಗಟ್ಟಿ ಮಾಡ್ಕೊಂಡಿದ್ದೆ ಇಡ್ಲಿ ತುಂಬ ಸಾಫ್ಟಾಗಿ ಭಾರಿ ಮಸ್ತ್ ಬರ್ತಾವೆ. ಹಾಗಾಗಿ ಎಲ್ಲನೂ ಅದೇ ಥರ ನಾನು ಹಾಕ್ಕೊಂಡು ಇಟ್ಕೊಳ್ಳಕತ್ತೀನಿ. ಏನಾದರೂ ಒಂದು ಕೆಲಸದಲ್ಲಿ ಮಾಡೋ ಟೈಮಲ್ಲಿ ಎಡವಟ್ಟು ಮಾಡ್ತೀನಿ, ಇಲ್ಲ ಮರ್ತೋಗ್ಬಿಟ್ಟಿರ್ತೀನಿ. ಇಡ್ಲಿ ಹಾಕ್ತಾ ಹಾಕ್ತಾ ನೋಡಿ ಎಷ್ಟು ನಿಧಾನವಾಗಿ ಹಾಕಾಕತ್ತೀನಿ ಅಂದ್ರೆ ನಾನು ಮುಂದೆ ಹೋಗಕತ್ತೀನಿ ಅನ್ನೋದು ಮರ್ತೋಗ್ಬಿಟ್ಟಿರ್ತೀನಿ ಅದರಲ್ಲೇ. ಆಮೇಲೆ ಮತ್ತೆ ನೆನಪಾಯ್ತಂದ್ರೆ ಪಟ ಪಟ ಕೆಲಸ ಮಾಡ್ಕೊಳ್ಳೋದು. ಹಾಗಾಗ್ಬಿಟ್ಟು ಮತ್ತೆ ಇವಾಗ ನಾನು ಎಲ್ಲನೂ ಅದೇ ಥರನೇ ಇಡ್ಲಿನ ಹಾಕಿಡಾಕತ್ತೀನಿ. ಯಾಕಂದ್ರೆ ಯಾವಾಗಲೂ ಚಪಾತಿ ತೊಗೊಂಡೋಗಿದ್ದು, ಓ ಚಪಾತಿ ಅಥವಾ ರೊಟ್ಟಿ ಎಲ್ಲ ತೊಗೊಂಡು ಹೋಗ್ತಿದ್ದೆ. ಈ ಸಾರಿ ಬೇಡ, ಬರೀ ಇಡ್ಲಿ ತೊಗೊಂಡು ಬಾ ಅಂತಂದರು. ಹಾಗಾಗಿ ಈ ಸತಿ ಬರೀ ಇಡ್ಲಿ ಮತ್ತು ಚಟ್ನಿ ಸಾಂಬಾರನ್ನ ರೆಡಿ ಮಾಡ್ಕೊಳತ್ತೀನಿ. ಬೆಳಗ್ಗೆ ಇಷ್ಟೊತ್ತಿನಾಗ ಎದ್ದು ಗಡಿಬಿಡಿ ಗಡಿಬಿಡಿ ನನ್ನ ಸೌಂಡ್ ಕೇಳಿ ಯಾರಾದರೂ ಸುತ್ತಮುತ್ತ ಇರೋರು ಬೈತಾರ ಅಂತ ನನಗೆ ಒಂಥರ ಭಯ. ಅಷ್ಟರಲ್ಲೇ ಕುಕ್ಕರ್ ವಿಶಿಲ್ ಹೊಡಿತು. ದೊಡ್ಡವ್ರು ಹೇಳ್ದಂಗೆ ಏನೋ ಹೇಳ್ತಾರಲ್ಲ, ಒಳಗೆ ಕುದೀತಾ ಇದ್ರ ಮೇಲೆ ಕುಕ್ಕರ್ ಥರ ವಿಶಿಲ್ ಹೊಡ್ಕೊತ ಇರ್ಬೇಕಂತೇಳಿ. ನಾವು ಒಳಗಡೆ ಎಷ್ಟೇ ಸಂಕಟ ಇದ್ದರು ಮ್ಯಾಲೊಂದು ನಗು ಮುಖ ಇಟ್ಕೊಂಡು ಇದ್ಬಿಟ್ಟು ಅಂದರೆ ಎಲ್ಲರಿಗೂ ಖುಷಿ ನೋಡ್ರಿ ಮನ್ಯಾಗ ಮಂದಿಗೆ. ಒಂಥರ ನಾವು ಕುಕ್ಕರ್ಗೆ ಒಂದು ಉದಾಹರಣೆ ಆಗ್ಬಿಡ್ತೀವಿ ಒಂದೊಂದು ಟೈಮಲ್ಲಿ. ಈ ಕಡೆಯಿಂದ ಮತ್ತೆ ಕುಕ್ಕರ್ ಪಾತ್ರೆ ಆ ಕಡೆ ಎತ್ತು, ಇದು ಇಡ್ಲಿ ಪಾತ್ರೆ ಆ ಕಡೆ ಎತ್ತಿಡ್ಬೇಕೀಗ. ಈಚೆ ಕಡೆ ಅನ್ನೋದು ಮತ್ತು ಈ ಸದ್ದು ಏನು ಮಾಡ್ಬೇಕನ್ನೋದು ಮತ್ತೆ ತಲೆಯಾಗ ಹೊಳೆವಲ್ದಲ್ಲಿ ಏನು ಇಡ್ಬೇಕಂತಲೇ ಗೊತ್ತಿಲ್ಲ. ಮತ್ತೆ ವಿಚಾರ ಮಾಡೋದು ಒಂದೊಂದು ನಿಂತು ವಿಚಾರ ಮಾಡಿ ಆಮೇಲೆ ನೆನಪಾದಾಗ ಇದನ್ನ ಇಡ್ಲೆ ಸಾಂಬಾರು ಮಾಡಲಿ ಅಂತ ವಿಚಾರ ಮಾಡಿ ಮತ್ತೆ ಅದನ್ನೇ ಇಟ್ಟೆ. ಒಟ್ಟು ಎಡವಟ್ಟು ಕೆಲಸಗಳು ನಂದು ಮರ್ತೇ ಹೋಗ್ಬಿಟ್ಟಿರ್ತೀನಿ.
ಈಗ ಚಟ್ನಿಗೆ ಏನು ಬೇಕು ನೋಡಿರಿ, ನಾನು ಚಟ್ನಿ ಮಾಡ್ಕೊಳ್ಳೋದು ಪೂರ್ತಿಯಾಗಿ ನಿಮ್ಗೆ ಇದರಲ್ಲಿ ತೋರ್ಸಕತ್ತೀನಿ. ಈ ರೀತಿ ಚಟ್ನಿ ಮಾಡಿದ್ರೆ ಭಾರಿ ಮಸ್ತ್ ಆಗ್ತದೆ. ಈ ಕಾಯಿ ತಿಂದವ್ರಿಗೆಲ್ಲ ಎದೆ ಅದು ಉರಿತದಲ್ಲ, ಹಾಗಾಗಿ ನಾನು ಕೂಡ ಅಷ್ಟೇ ಕಾಯಿ ಹಾಕಿ ಮಾಡಲ್ಲ. ಮನೇಲಿ ಒನ್ ಟೈಮ್ ತಿನ್ನೋಕೆ ಮಾತ್ರ ಮಾಡಿರ್ತೀನಿ, ಜಾಸ್ತಿ ನಾನು ಕಾಯ್ದು ಮಾಡಲ್ಲ. ಒಂದಿಷ್ಟು ಒಂದು ಈ ಮುಟ್ಟಿಗೆ ಬರ್ತೈತಲ್ಲ, ಒಂದು ಮುಟ್ಟಿಗೆ ಶೇಂಗಾ, ಒಂದೆರಡು ಮುಟ್ಟಿಗೆ ಪುಟಾಣಿ ಹಾಕ್ಕೊಂಡು ಚೆಂದಾಗೆ ಮಾಡ್ಕೊಂಡ್ರೆ ಭಾರಿ ಮಸ್ತ್ ಆಗ್ತದೆ ಚಟ್ನಿ. ಶೇಂಗಾ ಸ್ವಲ್ಪ ಚೆಂದಾಗೆ ಹುರ್ಕೊಂಬಿಡ್ಬೇಕದ. ಶೇಂಗಾನ ಈ ರೀತಿ ಹುರ್ಕೊಂಡ್ರೆ ನಿಮ್ಗೆ ತಿನ್ನೋಕ್ಕಾಗಲಿ ಚಟ್ನಿಗೆ ಭಾರಿ ಟೇಸ್ಟ್ ಬರ್ತೈತಿ. ಈಗ ನೋಡಿರಿ, ಕರೆಕ್ಟಾಗಿ ನಾನು ಶೇಂಗಾನ ಹುರ್ಕೊಂಡಿನಿ. ಒಂದು ಮುಟ್ಟಿಗೆ ಶೇಂಗಾ ಹುರ್ಕೊಂಡಿನಿ, ಮತ್ತು ಹಾಗೆ ಒಂದೆರಡು ಮುಟ್ಟಿಗೆ ಪುಟಾಣಿನ ಹುರ್ಕೋತೀನಿ. ಅದನ್ನು ಕೂಡ ಅಷ್ಟೇ ಉರಿ ಜೋರಾಗಿ ಇರಲಿ, ಏನು ಪರವಾಗಿಲ್ಲ, ಪಟ ಪಟ ಹುರ್ಕೊಳಕ್ಕೆ ಆಕೈತಿ. ಪುಟಾಣಿನೂ ಒಂದು ಹಿಡಿ ಹಾಕ್ಕೊಂಬಿಟ್ಟು ಅದನ್ನು ಕೂಡ ಚೆಂದಾಗಿ ಅದನ್ನು ಹುರ್ಕೊಂಬಿಡ್ತೀನಿ ರೀ. ಈಗ ಪುಟಾಣಿ ಹುರಿದ್ರೆ ಹಾಕೋದ್ರಿಂದ ಚಟ್ನಿದು ಟೇಸ್ಟ ಭಾಳ ಚಂದ ಆಕೈತಿ. ಹಂಗಾಗ್ಬಿಟ್ಟು ಪುಟಾಣಿಯನ್ನು ಈ ರೀತಿ ಹುರ್ಕೊಂಡು ಹಾಕೊಳತ್ತೀನಿ. ಇದ್ರ ಜೊತೆಗೆ ನಾನು ಏನು ಹಾಕಕತ್ತೀನಪ್ಪ ಅಂತಂದ್ರೆ ಎಳ್ಳು ಹಾಕಕತ್ತೀನಿ. ಎಳ್ಳು ಹಾಕೋದ್ರಿಂದ ಚಟ್ನಿ ಟೇಸ್ಟು ಮಸ್ತ್ ಇರ್ತೈತಿ, ಹಾಗೆ ಮತ್ತು ಚಟ್ನಿನೂ ಹಾಳಾಗೋದಿಲ್ಲ, ತುಂಬಾ ರುಚಿ ಕೊಡ್ತೈತಿ ಬಾಯಿಗೆ ತಿನ್ನೋಕೆ. ಹಾಗಾಗಿ ಅದೊಂದು ಮುಟ್ಟಿಗೆ ಎಳ್ಳು ಹಾಕಿದೆ. ಎಲ್ಲನೂ ಸೇರಿ ಹುರಿದು ನಾನು ಪ್ಲೇಟಿಗೆ ಹಾಕೋತೀನಿ ರೀ. ಎಳ್ಳು ಹಾಕಿದ ತಕ್ಷಣ ಪಟ ಪಟ ಅಂತ ಸಿಡ್ಯಾಕತ್ತು. ಅದ್ರ ಮ್ಯಾಲೆ ಒಂದು ಪ್ಲೇಟ್ ಮುಚ್ಚಿ ಮತ್ತೆ ಹುರಿದೆ. ಈ ರೀತಿ ಹುರ್ಕೊಂಡು ಪ ಎಳ್ಳನ್ನು ತೊಗೊಂಡೆ. ಇದು ಮೂರೇ ಹಾಕಕತ್ತೀನಿ, ಕಾಯಿ ಅಂತೂ ಹಾಕಲ್ಲಾಗಿನಿ ಈಗ. ಇದನ್ನೆಲ್ಲ ಹುರಿದಾದ್ಮೇಲೆ ಮತ್ತೆ ಅದಕ್ಕೆ ಮೆಣ್ಸಿನ್ಕಾಯಿ ಹುರಿಬೇಕಲ್ರಿ. ಹಸಿಮೆಣ್ಸಿನ್ಕಾಯಿ ಮತ್ತು ತರಕಾರಿ, ಕೊತ್ತಂಬರಿ, ಕರಿಬೇವು ಎಲ್ಲ ನೈಟೇ ತೊಗೊಂಬಂದಿದ್ರು. ನೈಟ್ ತಂದಿದ್ದಕ್ಕೆ ಏನು ಮಾಡ್ದೆ, ರಾತ್ರಿ ಎಲ್ಲ ತೊಳೆದು ಇಟ್ಬಿಟ್ಟಿದ್ದೆ, ಚೆಂದಾಗಿ ತೊಂಡದ್ರ ಅರಳ್ತದೆ ಅಂತೇಳಿ. ಹಂಗಾಗಿ ಅದನ್ನೇನು ಮಾಡಿದೆ, ತೊಗೊಂಡೆ. ಮತ್ತು ತೊಗೊಂಡಿದ್ದ ವಸ್ತುಗಳು ಜಾಗಕ್ಕೆ ಹೊಂದಿಸ್ಬೇಕಲ್ರಿ, ಇಲ್ಲಿಕಂದ್ರೆ ಮತ್ತೆ ಅದನ್ನ ಎತ್ತಿಡೋರು ಯಾರು ಅದಾರ ನನಗೆ, ನಾನೇ ಮಾಡ್ಬೇಕು ಮತ್ತೆ ಹೊಳ್ಳಿ. ಹಂಗಾಗಿ ಮಾಡ್ತಾ ಮಾಡ್ತಾನೆ ಕೆಲಸಗಳು ಎಲ್ಲ ಕ್ಲಿಯರ್ ಮಾಡ್ಕೊಬೇಕು. ಮೊದ್ಲು ನನ್ನ ಗ್ಯಾಸಿನ ಕಟ್ಟಿ ಸಣ್ಣದೈತೆ, ಅದ್ರ ಮೇಲೆ ಇಟ್ಕೊಂಡೆಲ್ಲ ಕೆಲಸ ಮಾಡ್ಕೊಳಕ್ಕಾಗೋದಿಲ್ಲ. ಹಾಗಾಗಿ ಅದನ್ನೆಲ್ಲ ಮ್ಯಾಲೆ ಎತ್ತಿಟ್ಬಿಟ್ಟು ಮೆಣ್ಸಿನ್ಕಾಯಿ ಮುರಿದು ಹಾಕ್ಕೊಂಡು, ಮೆಣ್ಸಿನ್ಕಾಯಿ ಮರ್ಡ್ರ್ ಮಾಡಿ ಹಾಕ್ಬೇಕು ರೀ, ಇಲ್ಲಕಂದ್ರೆ ನಮ್ಮನ್ನು ಮರ್ಡ್ರ್ ಮಾಡ್ತಾವೆ ಮೆಣ್ಸಿನ್ಕಾಯಿ. ಪಟ ಪಟ ಅಂತ ಹಂಚಿನ ಹಾಕಿದ ತಕ್ಷಣ ಸಿಡಿದ ಕಿಶಿಂದ್ರ ಕಣ್ಣಾಗ ಹೋಗ್ಬಿಡ್ತಾವೆ. ಹಾಗಾಗ್ಬಿಟ್ಟು ಫಸ್ಟ್ ಮೆಣ್ಸಿನ್ಕಾಯಿ ಮರ್ಡ್ರ್ ಮಾಡಿ ಹಾಕಿದೆ ಹಂಚಿನಾಗ. ಎರಡು ಪೀಸ್ ಬೆಳ್ಳುಳ್ಳಿ ಹಾಕಿದೆ, ಎರಡೇ ಪಳಕ ಅಥವಾ ಮೂರು ಪಳಕ ಬೆಳ್ಳುಳ್ಳಿ ಹಾಕ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕಿ ಹುರ್ಕೊಂಬಿಡ್ಬೇಕ್ರಿ. ಮಸ್ತಾಗಿ ಒಳ್ಳೆ ಘಮ ಘಮ ಅಂತಿರ್ತದೆ. ಅವಾಗ ತೆಗೆದು ಕಿಸಿಂದ್ರ ಅನ್ನೋದು ಏನು ಹುರಿದು ಹಾಕ್ಕೊಂಡಿದ್ವಲ್ಲ ಶೇಂಗಾ ಮತ್ತು ಪುಟಾಣಿ ಅದ್ರ ಮೇಲೆ ಹಾಕ್ಕೊಂಡೆ. ಅದಕ್ಕೆ ಇನ್ನೇನು ಮಾಡಲಿ ಅಂತ ಹೇಳ್ಬಿಟ್ಟು ಮತ್ತೆ ಇನ್ನು ಗ್ಯಾಸಿನ ಮೇಲೆ ಏನು ಇಟ್ಕೋಬೇಕು ಅಂತ ವಿಚಾರ. ಬೇಡ, ಚಟ್ನಿ ಹಿಂದ್ರಗಡೆ ರುಬ್ಕೊಳ್ಳೋನು, ಫಸ್ಟ್ ಸಾಂಬಾರು ಒಗ್ಗರಣೆ ಹಾಕ್ಬಿಡೋನು. ಸಾಂಬಾರು ಒಗ್ಗರಣೆ ಹಾಕಿ ಕುದಿಯಾಕೆ ಬಿಟ್ಟಿವಿ ಅಂದ್ರೆ ಚಟ್ನಿ ರುಬ್ಕೊಳಕ್ಕೆ ಒಂದು ಟೈಮ್ ಸಿಗ್ತೈತೆ ಅಂತ ಹೇಳ್ಬಿಟ್ಟು ಏನು ಮಾಡಿದ್ರೆ ಅದನ್ನು ತಿರ್ಗಿಸೋಕೆ ಏನೂ ಸಿಗೋವಲ್ದು, ಅದನ್ನು ಹುಡ್ಕಾಕತ್ತೀನಿ ಈಗ. ಲಾಸ್ಟಲ್ಲಿ ಚಮಚ ಒಂದು ಮೂಲೆ ಬಿದ್ದಿತ್ತು, ಹೋಗಿ ಎತ್ಕೊಂಬಂದೆ. ಅದನ್ನು ತೊಳೆದು ಮತ್ತು ಅದಕ್ಕೆ ಏನದ ಮುಗುಚ್ಕೊಂಡೆ. ಬ್ಯಾಳೆ ಮನಗಂಡು ಮೆತ್ತಗೆ ಕುದ್ಬಿಟ್ಟಿತ್ತು ಬ್ಯಾಳೆ. ಹಾಗಾಗಿ ಅದನ್ನೇನು ಮಾಡಿದೆ, ಏನು ಮೆಣ್ಸಿನ್ಕಾಯಿದು ಮತ್ತು ಶೇಂಗದೆಲ್ಲ ಹುರ್ಕೊಂಡಲ್ರಿ, ಅದೇ ಹಂಚಿನಾಗ ಏನದ ಇದು ಬ್ಯಾಳೆ ಬೇಯಿಸ್ರೋದೆ. ಒಟ್ಟು ಪಾತ್ರೆ ವೇಸ್ಟ್ ಮಾಡಬಾರ್ದು, ತೊಳಿಲಾಕ ಭಾಳ ಆಗಬಾರ್ದು ನನಗೆ. ಹಾಗಾಗಿ ಅದನ್ನು ಅದೇ ಕುಕ್ಕರ್ ಬ್ಯಾಳೆ ಕುದಿಸಿದ ಕುಕ್ಕರ್ ತೊಳೆದ್ಬಿಟ್ಟು ಅದನ್ನೇ ಸಾಂಬಾರು ಮಾಡೋದು ಈ ಸದ್ದು. ಹಂಗಾಗಿ ಎಣ್ಣೆ ಹಾಕ್ಕೊಂಬಿಟ್ಟು ಸ್ವಲ್ಪ ಬೆಳ್ಳುಳ್ಳಿ ಬಿಡಿಸಿಟ್ಕೊಂಡಿದ್ದೆ ಆವಾಗಲೇ, ಬೆಳ್ಳುಳ್ಳಿನ ಚಂದ ಕಲ್ಲಾಗ ಜಜ್ಜಿ ಹಾಕ್ಕೊಂಬಿಟ್ರೈತ್ರಿ ಮಸ್ತ್ನಾಗೆ ಒಗ್ಗರಣೆ ಭಾರಿ ಆಕೈತಿ.
ನಾನು ಯಾವ ರೀತಿ ಸಾಂಬಾರು ಮಾಡ್ತೀನಿ ಅಂತ ನೋಡಿರಿ. ಒಳ್ಳೆ ಘಮ ಘಮ ಅಂತಿರ್ತೈತಿ ನುಗ್ಗೆಕಾಯಿ ಸಾಂಬಾರು ಮಾಡತ್ತೀನಿ. ಇದು ಸದ್ಯ ಬೆಳ್ಳುಳ್ಳಿ ಎಲ್ಲ ಕುದಿಸಿ ಸಾರಿ ಜಜ್ಜಿ ಇಟ್ಕೊಂಡೀನಿ. ಜಜ್ಜಿ ಇಟ್ಕೊಂಡು ಅದಕ್ಕೆ ಸಾಸ್ವೆ ಸ್ವಲ್ಪ ಹಾಕ್ಕೊಂಡು ಚಟಪಟ ಪಟ ಚಟಪಟ ಮಾಡ್ಬೇಕ್ರಿ ಅದನ್ನು. ಚಟಪಟ ಮಾಡಿದ ಮ್ಯಾಲೆ ಮತ್ತು ಆ ಮಸಾಲೆ ಡಬ್ಬ್ಯಾಗೂ ಡೌಟ್ ನನಗೆ, ಮಸಾಲೆ ಡಬ್ಬಿ ಮತ್ತು ಏನಾರು ಬೇಕಾಗ್ತದೆ ಏನು ಮ್ಯಾಲೆ ಎತ್ತಿಡ್ಲಿ ಏನಂತ. ಹೋಗ್ಲಿ ಬಿಡು ಅಂತ ಇಲ್ಲೇ ಇಟ್ಕೊಂಡು ಜಜ್ಜಿರುವಂಥ ಬೆಳ್ಳುಳ್ಳಿನ ಒಗ್ಗರಣೆಗೆ ಹಾಕಿದೆ. ಅದೊಂದು ಸ್ವಲ್ಪ ಚೊರ್ರ ಅಂತ ಸ್ವಲ್ಪ ನೀಟಾಗಿ ಅಳ್ಳಾಡಿಸ್ಬಿಟ್ಟು ಅದಕ್ಕೂ ಸ್ವಲ್ಪ ಕರಿಬೇವು ಸವರಿ ಹಾಕಿಬಿಟ್ಟೆ. ಒಳ್ಳೆ ಘಮ ಬರ್ತೈತೆ ನೋಡಿರಿ. ಸದ್ ಕರಿಬೇವು ಹಾಕಿದ ತಕ್ಷಣ ಮ ಘಮ ಘಮ ಅಂತೈತಿ ಸಾಂಬಾರು. ಅದನ್ನು ಸ್ವಲ್ಪ ಕರಿಬೇವು ಹಾಗೆ ಸ್ವಲ್ಪ ಮರ್ಡ್ರ್ ಮಾಡಿ ಹಾಕ್ಬೇಕು. ಅದಕ್ಕೂ ಸ್ವಲ್ಪ ಚೂರು ಚೂರು ಮಾಡಿ ಹಾಕಿದ್ವಿ ಅಂದ್ರೆ ಒಂದು ಒಳ್ಳೆ ಘಮ ಕೊಡ್ತೈತಿ. ಇಲ್ಲಿಕಂದ್ರೆ ದೊಡ್ಡ ದೊಡ್ಡ ಪೀಸ್ ಬಂದ್ರೆ ಏನು ಮಾಡ್ತಾರೆ, ಸೈಡಿಗೆ ಎತ್ತಿಟ್ಬಿಡ್ತಾರೆ. ಈ ಥರ ಮೂ ಎಲ್ಲ ಕಟ್ ಮಾಡಿ ಹಾಕ್ಬಿಟ್ಟು ಅಂದ್ರೆ ಏನಾಕೈತಿ, ಅವಾಗ ಹೊಟ್ಯಾಗ ತಾನೇ ಹೋಗ್ಬಿಡ್ತೈತಿ. ಕರಿಬೇವು ಭಾಳ ಇಷ್ಟ ನನಗಂತೂ. ನನಗಿಷ್ಟ ಅಂತ ಎಲ್ಲರಿಗೂ ತಿನ್ಸೋಕೆ ಪ್ರಯತ್ನ ಮಾಡ್ತೀನಿ. ಆದರೂ ಕೆಲವೊಬ್ರು ತಿಂತಾರೆ, ಕೆಲವೊಬ್ರು ತಿನ್ನಲ್ಲ. ಏನು ಮಾಡೋದು, ನಿನ್ಗೆ ಇಷ್ಟ ಆಯ್ತಾರೆ ನೀನು ತಿನ್ನಿ, ನಮ್ಗೆ ಹೇಳ್ಬೇಡ ಅಂದ್ಬಿಡ್ತಾರೆ. ಏನೂ ಮಾಡೋಕ್ಕಾಗಲ್ಲ ಅಂತ ನಾನೇನು ಐಡಿಯಾ ಮಾಡ್ತೀನಿ, ಅದಕ್ಕೆ ಅವ್ರಿಗೂ ತಿನ್ನಿಸ್ಬೇಕಂದ್ರೆ ಈ ಥರ ಚೂರು ಚೂರು ಮಾಡಿ ಹಾಕ್ಬಿಡ್ತೀನಿ ಕರಿಬೇವು, ಅವರು ಅವಾಗ ತಿಂತಾರೆ. ಹಂಗೆ ನಮ್ಮ ನಮ್ಮ ಅಕ್ಕ ಮಾಡಿಕೊಟ್ಟಿರುವಂಥ ಸ್ವಲ್ಪ ಮಸಾಲೆ ಖಾರ, ನಮ್ಮ ಯಜಮಾನ್ರ ಅಂಗಡಿಯಿಂದ ತಂದಿರುವಂಥ ಸ್ವಲ್ಪ ಕೆಂಪು ಖಾರ, ಹಾಗೆ ನಮ್ಮ ಫ್ರೆಂಡ್ ಹೇಳ್ಕೊಟ್ಟಿರುವಂಥ ನಾನು ಮಾಡಿರುವಂಥ ಸ್ವಲ್ಪ ಸಾಂಬಾರು ಮಸಾಲೆ ಪುಡಿ, ಅದನ್ನು ಎಲ್ಲ ಹಾಕ್ಕೊಂಡೆ ಸಾಂಬಾರಿಗೆ. ಇಷ್ಟೆಲ್ಲ ಹಾಕಿ ಮಾಡಿದಾಗ ಸಾಂಬಾರು ಗಮ್ ಅಂದು ಇನ್ನೇನಾಗಂತೇಳಿ ಸಖತ್ತಾಗಿತ್ತು. ಇಷ್ಟೆಲ್ಲ ಹಾಕ್ಕೊಂಡು ಮಾಡಿದ್ಮೇಲೆ ಮೇಲೆ ಉಪ್ಪೇ ಹಾಕಿಲ್ಲ ಅಂದ್ರೆ ಅದೇನು ಟೇಸ್ಟ್ ಇರ್ತೈತೆ ಹೇಳ್ರಿ. ಹಂಗಂತ ಹೇಳ್ಬಿಟ್ಟು ಉಪ್ಪು ಆಮೇಲೆ ಹಾಕೊಳ್ಳೋಣ ಅಂತೇಳಿ ಫಸ್ಟ್ ಒಗ್ಗರಣೆಗೆಲ್ಲ ನೀಟಾಗಿ ಅದನ್ನು ಮಿಕ್ಸ್ ಮಾಡ್ಕೊಂಡೆ. ಅದನ್ನೆಲ್ಲ ಮಿಕ್ಸ್ ಆದಮೇಲೆ ನೋಡಿರಿ ಒಗ್ಗರಣೆಗೆ ಹೆಂಗೆ ಅಂತಂದ್ರೆ, ಒಗ್ಗರಣೆ ಮಾಡಿದ್ಮೇಲೆ ಅದನ್ನು ಸ್ವಲ್ಪ ತೆರೆದು ಇಡಬಾರ್ದು. ಹುಣ್ಸೆಕಾಯಿ ನೆನ್ಸೋದು ಮರ್ತೋಯ್ತು, ಟೊಮೊಟೊ ಹಾಕಿನ ಅಂತ ಸುಮ್ಮನೆ ಆಗ್ಬಿಟ್ಟೆ ನಾನು. ಈ ರೀತಿ ಮುಚ್ಚಿಬಿಡ್ಬೇಕು ಒಗ್ಗರಣೆ ಮಾಡಿದ್ಮೇಲೆ. ಇದು ಮುಚ್ಕೊಂಡಿದ್ದಾದ್ಮೇಲೆ ಅದ್ರ ಮೇಲೆ ನಾವೇನು ಬೇಳೆ ಕುದಿಸಿಟ್ಟಿವಲ್ಲ ಅದನ್ನು ಸ್ವಲ್ಪ ಹಾಕ್ಕೋಬೇಕು. ಮೊದಲೇ ನೀರು ಹಾಕ್ಕೊಳ್ಳೋದಿಲ್ಲ ನೀಟಾಗಿ. ಅದೇನು ಸ್ವಲ್ಪ ಮಿಸ್ ಹೊಡಿತು ನೋಡ್ರಿ ಸಾಂಬಾರು ಮಾಡೋದ್ರಾಗೆ. ಫಸ್ಟ್ ಒಗ್ಗರಣೆಗೆ ನುಗ್ಗೆಕಾಯಿ ಹಾಕಿ ಮಿಕ್ಸ್ ಮಾಡ್ಬೇಕಾಗಿತ್ತು, ಅದು ಮರ್ತೋಯ್ತು. ಸಾಂಬಾರು ಸ್ವಲ್ಪ ಹಾಕಿ ಬೇಳೆ ಸ್ವಲ್ಪ ಹಾಕಿ ಮುಚ್ಚಿ ತೆಗೆದು ನೋಡ್ರಿ, ಒಳ್ಳೆ ಘಮ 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 ಅಂತ ಬಂದ್ಬಿಡ್ತು ಘಮ, ಸಖತ್ತಾಗಿತ್ತು. ಆದರೆ ಸ್ವಲ್ಪ ಅದರೊಂದು ಎಡವಟ್ಟು ಮಾಡಿದೆ, ನುಗ್ಗೆಕಾಯಿ ಹಾಕೋದು ಮರ್ತೋಯ್ತು. ಬೇಳೆ ಕುದಿಯೋ ಟೈಮಲ್ಲಿ ನುಗ್ಗೆಕಾಯಿ ಹಾಕಿದೆ ಪರವಾಗಿಲ್ಲ, ಚೆಂದಾಗಿ ಕುದೀತು ಅದ್ರ ಜೊತೆಗೆ. ಈ ಸದ್ ಮತ್ತೊಂದು ಡೌಟ್ ನನ್ನ ತಲೆಯಾಗ, ನೀರು ನುಗ್ಗೆಕಾಯಿ ಸೇರಿಸಿ ಹಾಕ್ಲೋ ಅಥವಾ ನೂ ನೀರನ್ನ ಸಪ್ರೇಟಾಗಿ ತೆಗೆದಿಟ್ಟು ಹಾಕ್ಲೋ ಅಂತ ಐಡಿಯಾ ಈ ಥರ ತಲೆ ಓಡಾಕತ್ತೈತಿ. ಆಮೇಲೆ ಏನು ಮಾಡಿದೆ, ಮತ್ತೆ ನೀರು ಸೈಡಿಗೆ ತೆಗೆದು ಇಟ್ಬಿಟ್ಟು ಆಮೇಲೆ ಅದರಲ್ಲಿ ನಾನು ನುಗ್ಗೆಕಾಯಿನ ಹಾಕ್ಕೊಂಡೆ. ಅದಕ್ಕೆ ನುಗ್ಗೆಕಾಯಿ ಹಾಕ್ಕೊಂಡು ಚೆಂದಾಗಿ ನೋಡ್ರಿ ಅದನ್ನು ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಮತ್ತೆ ಅದಕ್ಕೆ ಈಗ ಸಮುದ್ರಲ್ಲಿ ನೀಟಾಗಿ ಬೆಳೆದಿರುವಂಥ ಒಂದು ಉಪ್ಪನ್ನ ಅದ್ರೊಳಗೆ ಹಾಕಿ ಒಳ್ಳೆ ರುಚಿ ರುಚಿಯಾಗಿರಲಿ ಅಂತ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದೆ. ಹಾಕ್ಬಿಟ್ಟು ಸ್ವಲ್ಪ ಟೇಸ್ಟಿಗೆ ಅಂತ ನಮ್ಮ ನಾದಿನಿ ಹೇಳಿರುವಂಥ ಸ್ವಲ್ಪ ಬೆಲ್ಲನೂ ಅದರೊಟ್ಟಿಗೆ ಹಾಕಬೇಕು. ಅದನ್ನೆಲ್ಲ ಕುದ್ದಾದ್ಮೇಲೆ ಸ್ವಲ್ಪ ಬೆಲ್ಲ ಹಾಕೋಣ ಅಂತ ಫಸ್ಟ್ ಕೊತ್ತಂಬರಿನ ಕಟ್ ಮಾಡಿ ಇಟ್ಕೊಳತ್ತೀನಿ.
ಕೊತ್ತಂಬರಿ ಸ್ವಲ್ಪ ಸಾಂಬಾರ್ಗೆ ಬೇಕು, ಹಾಗೆ ಮತ್ತು ಚಟ್ನಿ ಮಾಡೋಕ್ಕೆ ಬೇಕು. ಚಟ್ನಿ ಬೇಕಾದ್ರೆ ಆಮೇಲೆ ಕಟ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸಾಂಬಾರ್ಗೆ ಫಸ್ಟ್ ಕಟ್ ಮಾಡಿ ಇಟ್ಕೊಳತ್ತೀನಿ. ಸಾಂಬಾರು ಕೊತ್ತಂಬರಿ ಹಾಕಿಲ್ಲ ಅಂದ್ರೆ ಹೆಂಗೆ ನುಗ್ಗಿಗೆ ಸಾರಾಗಲಿ ಯಾವುದಾಗಲಿ ಕೊತ್ತಂಬರಿ ಹಾಕಿದ್ರೆ ಅದ್ರ ಘಮನೇ ಬೇರೆ, ಅದ್ರ ಟೇಸ್ಟೇ ಬೇರೆ. ಹಾಗಾಗಿಬಿಟ್ಟು ಅದಕ್ಕೆ ನಾನು ಏನು ಮಾಡಿದೆ, ಬೇಳೆ ಸಾರಿಗೆ ಮತ್ತಿಷ್ಟು ಅದೆಲ್ಲ ಕುದ್ದಾದ್ಮೇಲೆ ಸಪ್ರೇಟ್ ತೆಗೆದಿಟ್ಕೊಂಡಿರುವಂಥ ನೀರನ್ನ ಅದ್ರೊಳಗೆ ಹಾಕಿಬಿಟ್ಟು ಚೆಂದಾಗಿ ಕೈಯಾಡಿಸಿ ನೋಡ್ರಿ ಈಗ ಕುದಿಯಾಕ ಹಾಗೆ ಬಿಟ್ಬಿಡೋದು. ಅದ್ರ ಪಾಡಿಗೆ ಅದು ಕುದೀಲಿ. ಬಾಂಡೆ ಮಾತ್ರ ಇರಬಾರ್ದು ನನಗೆ. ಅಡುಗೆ ಮಾಡ್ತಾ ಮಾಡ್ತಾನೆ ತೊಳೆದು ಹಾಕೊಂಡ್ಬಿಡ್ತೀನಿ ಆ ಕಡೆ, ಯಾಕಂದ್ರೆ ಒಂದೇ ಸತಿ ಗೊಳೆ ಮಾಡಿ ಇಟ್ಕೊಂಡು ತಿಕ್ಕಕ್ಕೆ ಟೈಮ್ ಇಲ್ಲ ಸದ್ ನನಗೆ. ಹಾಗಾಗಿ ಏನು ಮಾಡ್ತೀನಿ, ಚೆಂದಾಗೆ ಅದನ್ನೆಲ್ಲ ತೊಳೆದು ಎತ್ತಿಟ್ಬಿಟ್ಟು ಆ ಥರ ಸೈಡಲ್ಲಿ ನೋಡಿರಿ ಇಡ್ಲಿ ಅದನ್ನು ಇನ್ನೂ ತೆಗೆದ್ಬಿಟ್ಟು ಪಟ ಪಟ ಅದನ್ನು ಸೈಡಿಗೆ ಹಾಕೊಂಬಿಡ್ಬೇಕು.
ಕುದ್ದಾವ.
ಇಷ್ಟು ಕೆಲಸ ಮಾಡಿದ್ರೂ ಸಾಕಾಗಲ್ಲ, ಇಷ್ಟೆಲ್ಲ ಕಷ್ಟ ಬಿದ್ದು ಕೆಲಸ ಮಾಡತ್ತೀನಿ. ನಮ್ಮ ಮನೆಯವ್ರು ಏನು ಮಾಡತ್ತಾರ ಗೊತ್ತನ್ರಿ, ಗೊರ್ ಗೊರ್ ಅಂದು ಗೊರಕೆ ಹೊಡ್ಯಾತ್ತಾರ. ನಾವು ಹೆಣ್ಮಕ್ಳು ಏನು ಕಷ್ಟ ಬಿದ್ರೆ ಅವ್ರಿಗೆ ಏನು ಆಗಬೇಕಾಗಿತ್ತು, ಅವ್ರು ಮಾತ್ರ ಆರಾಮಾಗಿರ್ತಾರೆ. ಅದನ್ನೇ ಮತ್ತೆ ಕೇಳ್ರಿ, ನೀವು ಏನು ಮಾಡೀರಿ, ಜಲ್ದಿ ಎದ್ದು ಮಾಡ್ಕೋಬೇಕು, ಸ್ವಲ್ಪ ಹೆಲ್ಪ್ ಮಾಡ್ಬೇಕಿಲ್ರಿ ನಮ್ಮ ಸಂಗಟ ಅವರು. ಅದೇ ಎಲ್ಲ ಮಾಡಲ್ಲ, ಜೋರು ಮಾಡಕ್ಕೆ ಬರ್ತಾರೆ ನಮ್ಮ ಮೇಲೆ. ಏನೂ ಮಾಡೋಕ್ಕಾಗಲ್ಲ ಅಂತೇಳಿ ನನ್ನ ಕೆಲಸ ನಾನೇ ಮಾಡ್ಕೋಬೇಕಂತೇಳಿ ಈ ತಿಂಗ್ಳಲ್ಲಿ ನೋಡ್ರಿ, ಮೊನ್ನೆ ಹೋದ ಶನಿವಾರ ಹೋದ್ರಲ್ಲ, ಅವತ್ತು ನಶೀಬ್ನಾಗ ಎರಡಕ್ಕೆ ಎದ್ದಿದ್ದೆ. ಎರಡಕ್ಕೇನು ಒಂದೂವರೆಗೆ ಎದ್ದು ಅವತ್ತೂ ಚಪಾತಿ ಪಲ್ಯ ಅದೆಲ್ಲ ಅವತ್ತೂ ಮಾಡಿ ಕಟ್ಟಿದ್ದಾಯಿತು. ಅವತ್ತು ಐದರ ತನಕ ಆಯಿತು. ಇವತ್ತು ಮತ್ತು ಐದರಟ್ಟಿಗೆ ನಾ ರೆಡಿಯಾಗಿ ಮನೆ ಬಿಡ್ಬೇಕು ಇವತ್ತು. ಯಪ್ಪ, ನನಗಂತೂ ಸಾಕಾಗೋಗ್ಬಿಟ್ಟೈತ್ರಿ. ಅವ್ರಲ್ಲಿ ಬಿಟ್ಟಿದ್ದು ಸುಮ್ಮನೆ ಇಲ್ಲೇ ಇರೋದು ಸುಖ ಅನಿಸ್ಬಿಟ್ಟೈತೆ ನನಗೆ ರೀ. ಭಾಳ ಕಷ್ಟ ಐತಿ ಜೀವನ. ಮಕ್ಳು ಸಾಲಿ ನೋಡೋದು ಕಷ್ಟ, ನೋಡೋದು ಏನು ನೋಡೋದು ಏನು ಬಿಡೋದು ಅನ್ನಂಗೆ ಆಗ್ಬಿಟ್ಟೈತಿ. ಏನೇ ಆದ್ರೂ ಕಷ್ಟಪಟ್ಟರು ಪರವಾಗಿಲ್ಲ, ಮಕ್ಕಳಿಗೊಂದು ಒಳ್ಳೆ ಇದು ಆಯ್ತಂದ್ರೆ ವಿದ್ಯಾ ಬುದ್ಧಿ ಒಂದು ಶಿಸ್ತು ಭಗವಂತ ಕೊಟ್ಟರೆ ಸಾಕು ಅನ್ನಂಗೆ ಆಗ್ಬಿಟ್ಟೈತಿ. ಈಗಂತೂ ಶಿಸ್ತಿನಾಗೆ ಮಸ್ತ್ನಾಗೆ ಮನ್ಗಂಡಾಗ ಇಡ್ಲಿ ರೆಡಿ ಆಗ್ಯಾವು ನೋಡ್ರಿ. ಮೆತ್ತಗಾಗ್ಯಾವ, ಸೋಡಾ ಪುಡಿ ಹಾಕಿಲ್ಲ ಅಂದ್ರೂ ಪರವಾಗಿಲ್ಲ. ನೋಡ್ರಿ ಎಷ್ಟು ಚಂದ ಬಂದವು ಇಡ್ಲಿ ಮೆತ್ತಗಾಗಿ. ಇದು ನೋಡ್ರಿ ಚಟ್ನಿ ರುಬ್ಬಾಕ ಈ ರೀತಿ ನಾನು ರೆಡಿನ ಮಾಡಿ ಇಟ್ಕೊಂಡಿನಿ ಎಲ್ಲನೂ. ಮೆಣಸಿನ್ಕಾಯಿ, ಎಳ್ಳು, ಕೊಬ್ಬರಿ, ಇದು ಶೇಂಗದ ಕಾಳ್ದೆಲ್ಲ ಪುಟಾಣಿ ಹುರಿದಿದ್ನಲ್ಲ, ಅದು ಹುರಿದು ನಾ ಅಟ್ಟೆ ಇಟ್ಟೀನಿ. ಅದನ್ನ ಆಮೇಲೆ ಮಿಕ್ಸಿ ಮಾಡ್ಕೋತೀನಿ. ಈಗ ಇಡ್ಲಿ ರೆಡಿ ಐತ್ರಿ. ಅದನ್ನ ಮ್ಯಾಲೆ ಪೇಪರ್ ಆಗಲಿ ಅಥವಾ ಪ್ಲೇಟ್ ಅದು ಏನಾದರೂ ಮುಚ್ಚಿಟ್ರಂದ್ರೆ ಏನು ಮಾಡ್ತದೆ ರೀ, ನೀರು ಬಿಟ್ಕೋತೈತಿ. ಹಾಗಾಗಿ ನಾನು ಒಂದು ಸಣ್ಣ ಟವಲ್ ಇತ್ತಲ್ಲ ಅದನ್ನೇ ಮುಚ್ಚಿನಿ. ಈ ಥರ ತೂತಿರೋದ್ರಾಗ ಹಾಕಿದ್ರೆ ಐತೆ ಗಾಳಿ ಆಡ್ತೈತೆ, ಇಲ್ಕಂದ್ರೆ ನೀರು ಬಿಟ್ಕೋತಂದ್ರೆ ಅಷ್ಟು ಚಂದ ಅನ್ಸೋದಿಲ್ಲ. ಹಾಗಾಗಿ ಈ ರೀತಿ ಮುಚ್ಚಿಟ್ಕೊಂಡಿನಿ. ಇವಾಗ ಚಟ್ನಿ ರುಬ್ಕೊಂಬರ್ತೀನಿ ರೀ. ಚಟ್ನಿ ರುಬ್ಬಕ್ಕೆ ಒತ್ತಟ್ಟೆ ಒಂದು ಹಿಡಿ ಕೊತ್ತಂಬರಿ ತೊಗೊಂಡೀನಿ. ಅದೇನೋ ಕೊತ್ತಂಬರಿ ಕರಿಬೇವು ಅಂತ ಜಾಸ್ತಿ ತಿಂತೀನಿ. ಕೊತ್ತಂಬರಿಗೆ ಏನೋ ವಾತ್ ಬರ್ತದೆ ತಿನ್ಬೇಡ್ರಿ ಅಂತಾರೆ, ಆದರೂ ನನಗೇನೋ ಅನ್ಸ ಏನೋ ಆಗಿಲ್ಲ. ನಾನು ಸಣ್ಣಕ್ಕಿದ್ದ ಇನ್ನೂ ಈಗ ಬರೀ ಅಡುಗೆ ಅಟ್ಟ ಹಾಕೊಂಡು ತಿಂತೀನಿ ರೀ. ಅವಾಗ ಸೈಡಿಗೆ ಊಟದ ಸಂಗಟ ಒಂದೊಂದು ಸೂಡು ಒತ್ತಟ್ಟೆ ಮುಕ್ತಿದ್ದೆ, ಕುರಿ ಕ ಮೇವು ತಿಂದಂಗೆ ಆತಿತ್ತು. ನಾ ಕೊತ್ತಂಬರಿ ತಿನ್ನೋದು ನೋಡಿ ಹಂಗೆ ಅಂತಿದ್ರು, ಅದ ನೆನಪೈತೆ ನನಗೆ. ಕೊತ್ತಂಬರಿ ಹೆಂಗೆ ತಿಂತಾಳೆ ನೋಡಿ, ಕುರಿ ಮೇವು ತಿನ್ನೋಂಗೆ ತಿಂತಾಳತ್ತನ್ನೋರು. ಅದಕ್ಕೆ ಸ್ವಲ್ಪ ಕರಿಬೇವು ಹಾಕಿ ಹಾಗೆ ಅದಕ್ಕೂ ನೋಡಿದ್ರಲ್ಲ ಒಂದು ಗಿಡನ ಹಾಕಿದೆ ಕರಿಬೇವು. ಹಾಗೆ ಮತ್ತಿಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಸ್ವಲ್ಪ ಸಕ್ಕರೆ ಹಾಕಿ ಈ ರೀತಿ ನಾವು ಚಟ್ನಿನ ಮಾಡ್ಕೋತೀನಿ ರೀ. ಇಷ್ಟ ಹಾಕೋದು ನೋಡ್ರಿ, ಅದಕ್ಕೆ ಏನು ಹಾಕೋದಿಲ್ಲ, ಒಂಚೂರು ಹುಂಚಿಕಾಯಿ ಹಾಕೋತೀನಿ. ಹುಂಚಿಕಾಯಿ ಹಾಕೋದ್ರಿಂದ ಏನಾಕೈತಂಬ ಏನಾಗ್ತದಪ್ಪ ಅಂತಂದ್ರೆ ಅದು ಸ್ವಲ್ಪ ಹುಳಿ ಆಯ್ತಂದ್ರೆ ಚಟ್ನಿ ಹಳಸೋದಿಲ್ಲ, ನಾವು ಆರಾಮಾಗಿ ಎರಡು ದಿವಸ ಇಟ್ಕೊಂಡು ತಿನ್ಬೋದು ನೋಡಿರಿ. ಈಗ ಬೆಲ್ಲ ಹಾಕಾಕತ್ತೀನಿ ನಾ, ಅವಾಗೆ ಬೆಲ್ಲ ಹಾಕ್ತೀನಿ ಅಂತೇಳಿ ಈಗ ಹಾಕಕತ್ತೀನಿ. ಹಿಂಗೆ ನನ್ನ ತಲೆನೇ ಹಿಂಗೆ ಐತಿ. ಈಗೆಲ್ಲ ಕುದ್ದು ರೆಡಿ ಆಗೈತಿ. ಚಟ್ನಿಗೆ ಸಕ್ಕರೆ ಹಾಕಿದ್ದೆಲ್ಲ ಅದಕ್ಕೆ ಸಾಂಬಾರ್ಗೆ ಸ್ವಲ್ಪ ಬೆಲ್ಲ ಹಾಕ್ಬೇಕು ಅನ್ನೋದು ಈಗ ಅರಿವು ಐತಿ ನನಗೆ. ಹಾಗಾಗಿ ಈಗ ಬೆಲ್ಲ ಹಾಕಿದೆ. ಇನ್ನು ಲಾಸ್ಟ್ ಕೊತ್ತಂಬರಿ ಹಾಕೋದು ಮರ್ತು ಹೋಗಿತ್ತು, ಹಾಗೆ ಇಳ್ಸಾಕತ್ತಿದ್ದೆ. ಮತ್ತು ಉಲ್ಟಾ ನೆನಪು ಮಾಡ್ಕೊಂಡು ಮತ್ತು ಕೊತ್ತಂಬರಿ ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಜರ ಕುದಿಸ್ಕೊಂಡು ಮತ್ತು ಅದನ್ನ ತೆಳಗಿಳಿಸ್ಕೊಂಡೆ. ಅದಾದಮೇಲೆ ಚಕ್ಕ ಚಟ್ನಿ ಎಲ್ಲ <laughs> ಒಗ್ಗರಣೆ ಮಾಡಿಕೊಂಡೆ. ಚಟ್ನಿ ಎಲ್ಲ ಒಗ್ಗರಣೆ ಮಾಡಿ ನೋಡಿರಿ ಎಷ್ಟು ಮಸ್ತಾಗಿ ಬಂದೈತಿ. ಒಣ ಮೆಣ್ಸಿನ್ಕಾಯಿ ಹಾಕಿ, ಜೀರಿಗೆ ಸಾಸಿವೆ ಹಾಕಿ, ಒಣ ಮೆಣ್ಸಿನ್ಕಾಯಿ ಬೀಜ ಹಾಕಿ ಒಗ್ಗರಣೆ ಮಾಡಿ ಸ್ವಲ್ಪ ಮ್ಯಾಲೆ ಕೊತ್ತಂಬರಿ ಹಾಕಿದ್ರೆ ಏನು ಮಸ್ತ್ ಅಂತೀರಿ. ಸಖತ್ತಾಗಿ ಚಟ್ನಿ ರೆಡಿ ಆಯಿತು. ನಾನು ಜಳಕ ಮಾಡಿ ಬಂದು ರೆಡಿ ಆದೆ, ದೀಪ ಹಚ್ಚಿದೆ. ರೆಡಿ ಆಗಿಲ್ಲ, ನಾನು ಬರೀ ಜಳಕ ಮಾಡಿ ಬಂದು ದೀಪ ಹಚ್ಚೀನಿ. ಇನ್ನೇನದ ಇವ್ರಿಗೇನು ಐತಿ ಬ್ಯಾಗ್ನಾಗೆಲ್ಲ ರೆಡಿ ಮಾಡಿ ಇಟ್ಬಿಡ್ಬೇಕು ನೋಡಿರಿ. ಎರಡು ಪ್ಯಾಕೆಟ್ ಚೂಡ, ಎರಡು ಪ್ಯಾಕೆಟ್ ಸೇವ, ಎರಡು ಪ್ಯಾಕೆಟ್ ಹಿಂಡಿ, ಮತ್ತಂದು ಎರಡು ಡಬ್ಬಿ ಉಂಡೆ, ಇಷ್ಟು ರೆಡಿ ಮಾಡ್ಕೊಂಡು ಇಷ್ಟೆಲ್ಲ ಬೇಕು ಅವ್ರಿಗೆ. ಹಾಗಾಗಿ ಇದನ್ನೆಲ್ಲ ನಾನು ರೆಡಿ ಮಾಡಿ ಇಟ್ಕೊಂಡಿನಿ. ಆಕಿಗೊಂದು ನಲ್ವತ್ತು ಉಂಡೆ, ಇವನಿಗೊಂದು ನಲ್ವತ್ತು ಉಂಡೆ. ನೋಡಿರಿ ಇಷ್ಟು ಉಂಡೆ ಕಟ್ಕೊಂಡಿನಿ. ಇಬ್ರಿಗೆ ಅಂತ ಆರಾಮಾಗಿ ತಿನ್ಕೊಂಡಿರಲಿ. ಅದು ಹಂಗೆ ಮತ್ತು ಚಹಾ ಕುಡ್ಲಾರ ನಮಗಂತೂ ಹೊತ್ತ ಹೊಂಡೋದಿಲ್ಲ. ಲಾಸ್ಟಲ್ಲಿ ಏನದ ಕರ್ಚಾ ಮಾಡ್ಕೊಂಡು ಕುಡಿದೆ, ಹಾಲು ತಂದಿದ್ದಿಲ್ಲ ಮನ್ಯಾಗ, ಹಾಗಾಗಿ ಕರ್ಚಾ ಮಾಡ್ಕೊಂಡು ಕುಡಿದೆ. ಬ್ಯಾಗ್ನು ರೆಡಿ ಮಾಡಿಟ್ಟೆ. ಇನ್ನೇನದ ಚಹಾ ಅಂತೂ ಕುಡಿದ್ಬಿಟ್ಟು ರೆಡಿ ಆದ್ರೆ ನೋಡಿರಿ. ತಲೆದು ಹಿಕ್ಕೊಂಡಿದ್ದಿಲ್ಲ ಅವಾಗಲೇ. ಈಗ ಪೂರ್ತಿಯಾಗಿ ರೆಡಿಯಾಗಿ ಬನ್ನಿರಿ ಹೋಗೋಣಂತ. ಎಲ್ಲಿವರೆಗೂ ನಮ್ಮ ಪ್ರಯಾಣ ಬರ್ತದಂತ ನೀವೇ ನೋಡಿರಿ. ಹಾಗೆ ಮತ್ತು ಇದು ಎಲ್ಲಿವರೆಗೂ ಬರ್ತದಂದ್ರೆ ನಮ್ಮ ಮನೆಗೆ ಬಿಡೋವರೆಗೂ ಮಾತ್ರ ಈ ವಿಡಿಯೋ ಆಗಿರುತ್ತದೆ. ಮುಂದಿನ ವಿಡಿಯೋ ಅಂತ ನಾಳೆಗೆ ಹಾಕ್ತೀನಂತ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಿದೆ ಈ ವಿಡಿಯೋದಲ್ಲಿ ಅಂತ ನೀವು ಅನ್ಕೋಬೋದು. ಆದರೆ ನಾನು ಮೈಸೂರಿಗೆ ಹೋಗಬೇಕು, ಮಕ್ಕಳ ಹತ್ರ ಹೋಗ್ಬೇಕಂದ್ರೆ ನನಗೆ ಎಷ್ಟೆಲ್ಲ ಕೆಲಸ ಆಗುತ್ತೆ, ನಾನು ಏನೆಲ್ಲ ಮಾಡ್ಕೋತೀನಿ, ನಾನು ಏನೆಲ್ಲ ಮಾಡ್ತೀನಿ, ಎಷ್ಟು ಗಂಟೆಗೆ ಹೇಳ್ತೀನಿ, ಅದ್ರ ಸಲುವಾಗಿ ನಿಮ್ಮ ಜೊತೆ ನಾನು ಇದೊಂದು ವಿಡಿಯೋನ ಶೇರ್ ಮಾಡ್ಕೋಬೇಕನ್ನಿಸ್ತು. ಹಾಗಾಗಿ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ನಿಮಗೆ ಖಂಡಿತ ಇಷ್ಟ ಆಗಿದ್ದರೆ ಲೈಕ್ ಮಾಡೋದಂತೂ ಮರಿಬೇಡಿ. ಕಮೆಂಟ್ ಮಾಡಿ ತಿಳಿಸಿ ಯಾವ ರೀತಿ ಅನ್ನಿಸ್ತು ಅಂತ ನಿಮಗೆ. ಮತ್ತು ನಾನು ನಾಳೆ ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ ಫ್ರೆಂಡ್ಸ್. ನಮ್ಮ ಮನೆಯವ್ರ ಬ್ಯಾಗ್ ಎಳ್ಕೊಂಡು ಹೋಗಕತ್ತಾರ, ನಾನು ಹೋಗ್ತೀನಿ. ಮತ್ತು ಮಿಸ್ ಮಾಡದೆ ಮುಂದಿನ ವಿಡಿಯೋನ ನೋಡಿ ಅಂತ ಕೇಳ್ಕೊತೀನಿ. ಓಕೆ, ಎಲ್ಲರಿಗೂ ನಮಸ್ಕಾರ.